Hi children, good morning.
Hi teacher. Good morning, teacher.
ಇವತ್ತು ಏನೈತಿ ಒಂದ ಇಲ್ಲಿ ಯಾಕೆ ಜಲ್ದಿ ಬಂದಿರ ಎಲ್ಲರೂ? ಯೋಗ ದಿನಾಚರಣೆ ಐತಿಲ್ಲ. ಪ್ರತಿ ವರ್ಷ ನಾವು ಜೂನ್ 21ನೇ ತಾರೀಕ ಯಾವ ದಿನಾಚರಣೆಯನ್ನು ಆಚರಿಸ್ತೀವಿ? ಯೋಗ ದಿನಾಚರಣೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಏನೈತಿಂದ ಹೇಳಿ ನೋಡ್ರಿ ಎಲ್ಲರೂ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಪ್ರತಿ ವರ್ಷ ನಾವು ಯಾವ ತಾರೀಕಿಗೆ ಆಚರಣೆ ಮಾಡ್ತೀವಿ? ಜೂನ್ 21. ಜೂನ್ 21. ಎಷ್ಟಿನ ತಾರೀಕ? ಇವತ್ತು ತಾರೀಕು ಎಷ್ಟು?
21.
ಏನೈತಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಯೋಗ ಅಂದ್ರೆ ಏನು? ಯಾರು ಹೇಳ್ತೀರಿ? ಯೋಗ ಅಂದ್ರೆ ಒಂದು ಅತ್ಯುತ್ತಮವಾದಂತ ವ್ಯಾಯಾಮ. ಏನ ಯೋಗ ಅಂದ್ರೆ ಏನು? ಒಂದು ಅತ್ಯುತ್ತಮವಾದಂತ ವ್ಯಾಯಾಮ. ದೇಹ ಮತ್ತು ಮನಸ್ಸು, ಆತ್ಮ ಮೂರು ಅನ್ನ ಸಂಪರ್ಕಿಸುವಂತ ಒಂದು ಕಲೆ ಅದು. ಏನು ಯೋಗ? ದೇಹ, ಮನಸ್ಸು, ಆತ್ಮವನ್ನ ಸಂಪರ್ಕಿಸುವಂತಹ ಕಲೆ ಯೋಗ. ನಾವು ಯಾಕೆ ಮಾಡ್ಬೇಕಂದ್ರ, ಯೋಗ ಮಾಡೋದ್ರಿಂದ ನಮ್ಗೆ ಏನು ಉಪಯೋಗ ಐತಿ? ನಮ್ಮ ರಕ್ತ ಪರಿಚಲನೆ ಸರಿಯಾಗಿ ಆಗ್ತೈತಿ. ಆಮೇಲೆ ರೋಗಗಳು ಬರುದಿಲ್ಲ, ಸ್ನಾಯುಗಳು ಬಲಿಷ್ಠ ಆತಾವ್, ನರಗಳು ಬಲಿಷ್ಠ ಆತಾವ್. ಆಮೇಲೆ ನಾವು ಏನ್ ಮಾಡ್ಬೇಕಂದ್ರ ದಿವಸ ಊಟದೊಳಗ ಸಹಿತ ಏನ್ ಮಾಡ್ಬೇಕು? ಸಮತೋಲನ ಆಹಾರವನ್ನ ಸ್ವೀಕಾರ ಮಾಡ್ಬೇಕು. ನಾವು ಊಟದೊಳಗ ಸಮತೋಲನ ಆಹಾರ ತಗೋಬೇಕು, ಅದ್ರ ಜೊತೆ ಜೊತೆಗೆ ವ್ಯಾಯಾಮ ಮಾಡ್ಬೇಕು. ತಿನ್ನೋದ್ರೊಳಗು ಮತ್ತು ಒಟ್ ಭಾಳ ಊಟ ಮಾಡಿ ವ್ಯಾಯಾಮ ಮಾಡಿದ್ರೆ ಅದು ಉಪಯೋಗ ಆಗುದಿಲ್ಲ. ಸಮತೋಲನ ಇರ್ಬೇಕು. ಏನ್ ಕರಿತಾರಂದ್ರ ಷಡ್ ರಸಗಳು ಅಂತ ಹೇಳೋದಾಗ ಗೊತ್ತೈತಿ? ಷಡ್ ರಸಗಳಂದ್ರೆ ಯಾವ್ಯಾವ? ಉಪ್ಪ, ಖಾರ, ಹುಳಿ, ಸ್ವೀಟ, ಇವೆಲ್ಲ ಆರು ಇದು ಅದಾವ, ಆರು ರಸಗಳದಾವ. ನಾವು ದಿನಾ ಊಟದೊಳಗೆ ಏನ್ ಮಾಡ್ಬೇಕಂದ್ರ ಎಲ್ಲ ಸಮತೋಲನ ತಿನ್ಬೇಕು. ನಾವು ದಿನಾ ಉಪ್ಪ, ಖಾರ, ಹುಳಿ ಎಲ್ಲಾನು ಸ್ವಲ್ಪ ನಾವು ತಿನ್ನಬೇಕು. ಎಲ್ಲಾನು ನಮ್ ದೇಹಕ್ಕೆ ಸಿಗ್ಬೇಕಿಲ್ಲ ಎಲ್ಲಾನು. ಅದಕ್ಕ ಉಪ್ಪಿನಕಾಯಿ ಯಾಕೆ ಮಗ್ಳು ಇಟ್ಕೊಂಡಿರ್ತಾರು? ಊಟದ ಜೊತೆ ಉಪ್ಪಿನಕಾಯಿ ಯಾಕೆ ಮಗ್ಳು ಇಟ್ಕೊಂಡಿರ್ತಾರ? ಹುಳಿನೂ ಸ್ವಲ್ಪ ತಿನ್ಬೇಕು. ಫಸ್ಟ್ ಹಿರಿಯರ್ ಏನ್ ಮಾಡ್ತಿದ್ರಂದ್ರ ಊಟ ಆದ ತಕ್ಷಣ ನಾವು ಅನ್ನ ಸಾರ ತಿಂತೀವಿ. ಮೊದಲು ಏನ್ ಮಾಡ್ತಿದ್ರು ಅಂದ್ರೆ ಸಜ್ಜಕ ತಿಂತಿದ್ರು ಅವ್ರು. ಯಾಕಂದ್ರ ಎಲ್ಲಾ ರಸಗಳು ನಮ್ಮ ದೇಹದೊಳಗ್ ಹೋಗ್ಬೇಕು. ಲಾಸ್ಟ್ ಸ್ವೀಟ್ನು ಏನಾಗ್ಬೇಕು? ನಮ್ಮ ಶರೀರದೊಳಗ ಹೋಗ್ಬೇಕು. ಸ್ವಲ್ಪ ಸ್ವೀಟ್ ತಿನ್ಬೇಕು. ಎಲ್ಲಾ ರಸಗಳೊಳಗ ಸ್ವೀಟ್ನು ಒಂದೈತಿ, ಅದನ್ನು ನಾವು ಸ್ವಲ್ಪ ದಿನ ತಿನ್ನಬೇಕು. ಅವು ಆರು ರಸಗಳು ದಿವಸ ನಾವು ಸ್ವಲ್ಪ ತಿನ್ನಬೇಕು. ಅಂದ್ರ ನಮ್ದ ದೇಹ ಹೆಂಗಿರ್ತೈತಿ?
ಸಮತೋಲನ ಇರ್ತೈತಿ, ಆರಾಮ್ ತಪ್ಪುದಿಲ್ಲ. ನಮ್ ಯೋಗ ಯಾಕೆ ಮಾಡ್ಬೇಕಂದ್ರ ನಮ್ಮ ಶರೀರವನ್ನ ಸಮತೋಲನ ಇಡ್ಲಾಕ. ಯಾವ್ದಾದ್ರು ಒಂದ್ ಹೆಚ್ಚಾತಂದ್ರ ಏನಾಗ್ತೈತಿ? ರೋಗ ಬರ್ತೈತಿ. ಒಂದ್ ಹೆಚ್ಚು ಆಗ್ಬಾರ್ದು, ಒಂದ್ ಕಡಿಮೆನೂ ಆಗ್ಬಾರ್ದು. ಯಾವ್ದು ಎಷ್ಟ್ ಇರ್ಬೇಕು ಅಷ್ಟೇ ಇರ್ಬೇಕು. ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಇರ್ಬೇಕಾದ್ರ ನಾವ್ ಏನ್ ಮಾಡ್ಬೇಕು? ಯೋಗ ಮಾಡ್ಬೇಕು. ತಿಳಿತಾ? ಯೋಗ ಅಂದ್ರೆ ಏನು? ದೇಹ, ಮನಸ್ಸು ಮತ್ತ ಆತ್ಮಗಳನ್ನ ಸಂಪರ್ಕಿಸುವಂತಹ ಒಂದು ಕಲೆ. ತಿಳಿತಾ? ಆಮೇಲೆ ಬೆಳಗ್ಗೆ ಎದ್ದ ಕೂಡಲೇ ಏನ್ ಮಾಡ್ಬೇಕಂದ್ರ ಎಳಿ ಬಿಸಿಲು ಇರ್ತೈತಿ, ಗೊತ್ತೈತಿ? ಎಳಿ ಬಿಸಿಲು ಬಡ್ಸೋಬೇಕು ನಾವು. ನಮ್ಮ ಶರೀರದ ಮೇಲೆ ಪೂರ್ತಿ ಎಳಿ ಬಿಸಿಲ ಬೀಳ್ಬೇಕದ. ಅದರಿಂದ ನಾವು ಸ್ನಾನ ಮಾಡ್ಬೇಕು. ಬಿಸಿಲಿನ ಸ್ನಾನ ಮತ್ತ ನೀರಿನ ಸ್ನಾನ ಎರಡು ಅದಾವ. ನಾವ್ ಬರೇ ನೀರ್ ಸ್ನಾನ ಅಷ್ಟೇ ಮಾಡ್ತೀವಿ, ಬಿಸಿಲು ಬಡ್ಸೋತೀವಲ್ಲ? ಇಲ್ಲ. ಬೆಳಗ್ಗೆ ಏನ ಎಳಿ ಬಿಸಿಲು ಇರ್ತೈತಲ್ಲ, ಅದನ್ನ ಅಲ್ಲಿ ಹೊರಗೆ ಹೋಗಿ ನಿಂತ್ಕೋಬೇಕು ನಾವು. ಪೂರ್ತಿ ನಮ್ಮ ಶರೀರದ ಮೇಲೆ ಬಿಸಿಲು ಬೀಳ್ಬೇಕದು, ಎಳಿ ಬಿಸಿಲು. ಅದು ಬಿಸಿಲಿನ ಸ್ನಾನ. ದಿನ ನೀರಿನ ಸ್ನಾನ ಆದ ಕೂಡಲೇ ಬಿಸಿಲಿನ ಸ್ನಾನನೂ ನಾವು ಮಾಡ್ಬೇಕು. ಎಳಿ ಬಿಸಿಲ ಪೂರ್ತಿ ಮೈ ತುಂಬ ಎಲ್ಲ ಬಿಸಿಲು ಬಡಿಸ್ಕೋಬೇಕು. ಅಂದ್ರೆ ನಮ್ಮ ಆರೋಗ್ಯ ಚಲೋ ಇರ್ತೈತಿ. ಆಮೇಲೆ ದೇಹ ಏನಾಗ್ತೈತಿ? ಯೋಗ ಮಾಡೋದ್ರಿಂದ ಸದೃಢ ಆಗ್ತೈತಿ. ಆಮೇಲೆ ಬೆಳವಣಿಗೆ ಸರಿಯಾಗಿ ಆಗ್ತೈತಿ. ಮತ್ತೇನೇನಾಗ್ತೈತಿ? ರಕ್ತ ಪರಿಚಲನೆ ಸರಿ ಆಗ್ತೈತಿ. ಆಮೇಲೆ ರೋಗಗಳು ಬರುದಿಲ್ಲ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ. ಎಷ್ಟು ಉಪಯೋಗ ಅದಾವ ಯೋಗ ಮಾಡೋದ್ರಿಂದ. ಅದಕ್ಕೆ ನಾವು ವರ್ಷಕ್ಕೆ ಒಂದೇ ಸಲ ಮಾಡೋದಿಲ್ಲ ಯೋಗ. ಜೂನ್ 21ನೇ ತಾರೀಕಿಗೆ ಯೋಗ ದಿನಾಚರಣೆ ಐತಿ. ಅವತ್ತು ಒಂದ್ ದಿವ್ಸ ಮಾಡ್ರ ಆತಂತ ಹೇಳಿ ನಾವ ಯೋಗ ದಿನಾಚರಣೆ ದಿವಸ ಅಷ್ಟೇ ಮಾಡೋದಿಲ್ಲ ಯೋಗ. ಏನ್ ಮಾಡ್ಬೇಕಂದ್ರ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಮುಖ ತೊಳೆದ ಎಳಿ ಬಿಸಿಲಿನೊಳಗ ಏನ್ ಮಾಡ್ಬೇಕು? ಯೋಗ ಮಾಡ್ಬೇಕು. ಅದಕ್ಕಿಂತ ಬಿಸಿಲು ಬೀಳೋಕ್ಕಿಂತ ಮುಂಚೆ ಯೋಗ ಮಾಡಿ ಆಮೇಲೆ ನೀವು ಬಿಸಿಲು ಬಡ್ಸ್ಕೊಂಡ್ರೆ ನಡೀತೈತಿ. ದಿವಸ ದಿವಸ ಎರಡು ಟೈಮ್ ನೀವು ಏನ್ ಮಾಡ್ಬೇಕು? ಯೋಗ ಮಾಡ್ಕೋತ ಹೋಗ್ಬೇಕು. ಆಮೇಲೆ ಊಟದೊಳಗೆ ಏನಿರ್ಬೇಕು? ಸಮತೋಲನ ಇರ್ಬೇಕು. ಹಿಂಗಿರೋದ್ರಿಂದ ನಮ್ ಬೆಳವಣಿಗೆನೂ ಸರಿ ಆಗ್ತೈತಿ, ಆಮೇಲೆ ನೆನಪಿನ ಶಕ್ತಿನೂ ಹೆಚ್ಚಾಗ್ತೈತಿ, ಆಮೇಲೆ ದೇಹ ಸದೃಢ ಆಗ್ತೈತಿ, ಶಕ್ತಿ ಬರ್ತೈತಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ, ಆಮೇಲೆ ರಕ್ತ ಪರಿಚಲನೆ ಆಗ್ತೈತಿ. ಎಷ್ಟು ಉಪಯೋಗ ಅದಾವಿಲ್ಲ ಅದರಿಂದ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಪ್ರತಿದಿನ ಕೂಡ ಯೋಗ ಮಾಡ್ಬೇಕು. ಅರ್ಥ ಆಯ್ತಾ?